ಸರ್ಕಾರದ ಬೆಂಬಲ ಬೆಲೆ ಯೋಜನೆಯಡಿಯಲ್ಲಿ ಸೋಯಾಬೀನ್ ಖರೀದಿ ಕೇಂದ್ರ ಪ್ರಾರಂಭಿಸಲು ಹಾಗೂ ಖರೀದಿಯಲ್ಲಿ ರೈತರಿಗೆ ಆಗುತ್ತಿರುವ ಅನ್ಯಾಯವನ್ನು ಖಂಡಿಸಿ ಅದನ್ನು ಸರಿಪಡಿಸುವ ಕುರಿತು negil yogi ರೈತ ಸೇವಾ ಸಂಘದವರು ಹಾಗೂ ಯುವ ಧುರೀಣರು ರೈತರು ಸೇರಿ ದಿನಾಂಕ 22ರಂದು ಬೈಲಹೊಂಗಲದ ಎಪಿಎಂಸಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಬೈಲಹೊಂಗಲ ತಾಲೂಕಿನಾದ್ಯಂತ ರೈತರು ಅತಿ ಹೆಚ್ಚು ಸೋಯಾಬೀನ್ ಬೆಳೆಯುವ ಪ್ರಮುಖ ಕ್ಷೇತ್ರವಾಗಿದ್ದು, ಈ ವರ್ಷ ಸೋಯಾಬೀನ್ ಬೆಳೆದ ಕ್ಷೇತ್ರ ಕಳೆದ ವರ್ಷಕ್ಕಿಂತ ಹೆಚ್ಚಿದ್ದು, ರೈತರು ಈಗಾಗಲೇ ಕಳಪೆ ಮಟ್ಟದ ಸೋಯಾಬೀನ್ ಬೀಜದಿಂದ ಕ್ರಿಮಿಕೀಟ ಹಾಗೂ ಕೀಟಗಳಿಂದ ಬಾಧೆಯಿಂದ ಮತ್ತು ಕಳಪೆ ಮಟ್ಟದ ಕ್ರಿಮಿಕೀಟ ನಾಶಕ ಔಷಧಿಯಿಂದ ರೈತರು ಕಂಗೆಟ್ಟಿದ್ದು, ಇದರಿಂದ ರೈತರು ಸಂಕಷ್ಟಕ್ಕೆ ಸಿಲುಕುವಂತೆ ಮಾಡಿದೆ. ಆದ್ದರಿಂದ ಸರ್ಕಾರದ ಬೆಂಬಲ ಬೆಲೆ ಯೋಜನೆಯಡಿಯಲ್ಲಿ ಸೋಯಾಬೀನ್ ಖರೀದಿ ಕೇಂದ್ರ ಪ್ರಾರಂಭಿಸಬೇಕೆಂದು ಒತ್ತಾಯಿಸಿದರು.
ಅಂದಾಜಿನ ಪ್ರಕಾರ 4ರಿಂದ 3ರಿಂದ 4% ಇದನ್ನ ತೋರಿಸ್ತೈತಿ.
ಮತ್ತ ಇನ್ನೊಂದ್ರಿ, ಮಷಿನ್ಗಳು ವೇರಿಯೇಷನ್ ಆದ್ರೆ 0.5 ಹೆಚ್ಚು ಕಡಿಮೆ ಆಗ್ಬೇಕ. ಮೂರ ನಾಲ್ಕ ಹೆಂಗ್ ವ್ಯತ್ಯಾಸ ಆಕತ್ರಿ? ಅಲ್ರಿ, 0.5 ನಡೀತದ, ಒಪ್ಕೊಂತೇನೆ.
ಮಾಡಿದ್ರು ಸರ್, ಏನೇ ಮಾಡಿದ್ರು 0.5 ಆಚೆ ಈಚೆ ಆಗ್ಬೇಕು.
0.5. ಆಗಬೇಕ. ಆದ್ ಬಿಟ್ಟ ನಾಲ್ಕು ಐದು ಹತ್ತತ್ತು ಫರಕ್ ಅಂದ್ರಿ ಹೆಂಗ್ರಿ ಅದ?
ಒಂದು ಮಾಯಿಶ್ಚರ್ ಮೀಟರ್ 12 ತೋರಿಸ್ತಿತ್ತು ಅಂದ್ರೆ ಏನ್ ನೋಡೋಣ ನಡಿ ಅಂತ ಇನ್ನೊಂದಕ್ಕೆ ಹಾಕಿದಾಗ 12 ಪ್ಲಸ್ 0.5 ಬರ್ಬೇಕು. ತಪ್ಪಿದ್ರೆ 11.5 ಬರ್ಬೇಕು.
ಹೌದೌದು, ಅಷ್ಟೇ.
ಎರಡರಲ್ಲಿ ಒಂದೇ ಬರ್ಬೇಕು.
ಅಷ್ಟೇ, ಅಷ್ಟೇ, ಅಷ್ಟೇ.
0.5.
ನಮಗ
ಈಗ
ಉಳಿದಿದ್ದು ಒಳ್ಳೆ ರೀತಿಯಿಂದ
ನಾವು ನೋಡಿದೀವಿ, ಬಂದದ, ನಾವು ವಾರ್ನ್ ಮಾಡಿದೀವಿ. ವಾರ್ನ್ ಮಾಡಿ ಆ ರೀತಿ ನೋಡ್ಕೋತೆ ಕಿರಾಣಿ ಅಂಗಡಿಯಾಗ ಇವ್ರು
ಈಗ ಸ್ಟ್ಯಾಂಡರ್ಡ್ ಸೆಟ್ ಮಾಡಲ್ಲ ಸರ್.
ಈಗ ಒಂದ್ ಕೆಲಸ ಮಾಡ್ರಿ ಸರ.
ಈಗ ಮಿನಿಮಮ್ ಮಾಯಿಶ್ಚರ್ 2.4
ಈಗ ಹಾ ಹೇಳ್ಬಿಡಣ.
ಮಣ್ಣು ಕಲ್ಲು ಅಂತ ಹೇಳಿ ತೆಗೆದು ಮಾಯಿಶ್ಚರ್ ತೆಗೆದು ಎಲ್ಲ ಮಾಡಿ 20 ಕ್ವಿಂಟಲ್ ಕೊಟ್ಟಿದ್ದಾರೆ. ಸ್ಟ್ಯಾಂಡರ್ಡ್ ಸ್ಪೆಸಿಫಿಕೇಶನ್ ಅವ್ರೇನ್ ಬಿಲ್ ಮೇಲೆ ಕೊಟ್ಟಿದ್ದಾರೆ ನಿಮ್ಗೆ, ಅದ ರೆಕಾರ್ಡ್ ಕೊಡ್ರಿ. ಎಷ್ಟು ಕೊಡ್ತೀವಿ ಒಟ್ಟಕ್ಕೂ ನ್ಯಾಯ ಯಾರ್ಯಾರು ಕೊಟ್ಟಿದ್ರೆ ಅವ್ರಿಗೆ ನ್ಯಾಯ ಒದಗಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ನ್ಯಾಯ ಒದಗಿಸ್ಕೊಡೋ ಪ್ರಯತ್ನ ಮಾಡ್ತೀನಿ.
ಹಂಗ ಆಗೋದಿಲ್ಲ ಸರ, ಕರೀರಿ ಅವ್ರನ್ನ ಕರೆದು.
ಕರಿತೀನಿ ಅಲ್ಲ, ಈ ಸದ್ಯ ಕರಿತೀನಿ.
ಇಷ್ಟೆಲ್ಲ ಪ್ರಾಬ್ಲಮ್ ಆಗೈತೆ.
ನಾವು ಗಮನಕ್ಕೆ
ಈಗ ಅಲ್ರಿ, ನೀವು
ಸರ್, ಈಗ ನಾಕ್ ನಾಕ್ ಮಾಯಿಶ್ಚರ್ ಹಚ್ಚಕತ್ತೈತೆ ಅಂದ್ರೆ ನೀವು ನೋಡಿಲ್ಲ.
ಇವತ್ತು ಏನು ಬೈಲಹೊಂಗಲ ಮತ್ತು ಸವದತ್ತಿ ತಾಲೂಕಿನ ಎಲ್ಲ ಸಮಸ್ತ ರೈತ ಬಾಂಧವರು ಇಲ್ಲಿ ಇವತ್ತು ಕೂಡಿದ ಉದ್ದೇಶ ಏನಪ್ಪಾ ಅಂತಂದ್ರ, ಈಗೇನು ಬೈಲಹೊಂಗಲ್ ತಾಲೂಕಾಗಿರ್ಬೋದು, ಸವದತ್ತಿ ತಾಲೂಕಿನಲ್ಲಿ ಸೋಯಾಬೀನ್ ಕಟಾವಾಗಿ ರೈತರು ಏನು ಎಪಿಎಂಸಿಗೆ ಸೋಯಾಬೀನ್ ತಗೊಂಡ್ ಬರ್ತಾ ಇದಾರೆ. ಸಾಕಷ್ಟು ರೈತರಿಗೆ ಮೋಸ ಆಗತ್ತೈತೆ. ಯಾಕಪ್ಪ ಅಂತಂದ್ರ ಮೈಸರ್ ಚೆಕ್ ಮಾಡುವಂತ ಮಷಿನ್ಗಳು ವಿವಿಧ ರೀತಿಯಲ್ಲಿ ಒಂದು ಒಂಥರ ತೋರಿಸಿದ್ರೆ ಒಂದು ಒಂಥರ, ಒಂದು 2 ಅಥವಾ 3 ಪಾಯಿಂಟ್, 0.5 ಬರ್ಬೇಕು ಹೆಚ್ಚು ವ್ಯತ್ಯಾಸ. ಒಂದ್ 20, ಒಂದು 25 ಅಂದ್ರೆ ಒಂದಕ್ಕೊಂದ್ ತಾಳಿಲ್ಲ. ಆ ಲೆಕ್ಕಕ್ಕೆ ಮಷಿನ್ಗಳು ಇವತ್ತು ಸರಿಯಾದಂತ ರೀತಿಯಲ್ಲಿ, ಯಾಕಂದ್ರೆ ಎಪಿಎಂಸಿ ಅಧಿಕಾರಿಗಳು ಅದನ್ನ ಸಂಪೂರ್ಣವಾಗಿ ಪರಾಮರ್ಶೆ ಮಾಡಿ ಮಷಿನ್ಗಳನ್ನ ಅಧಿಕೃತವಾಗಿ ಎಪಿಎಂಸಿ ಇಂದ ಕೊಟ್ಟಿರ್ಬೇಕು. ಅಂತವನ್ನ ಮಾತ್ರ ಅಲ್ಲಿ ಚೆಕ್ ಮಾಡಕ್ ಇಡ್ಬೇಕು. ಅಂತದ್ ಕುತ್ಕೊಂಡು ತಮ್ಮ ತಿಳಿದಾಗ ಯಾವ್ದೋ ಒಂದು ಮಷಿನ್ ತಂದು ಮಾಡುವಂತದ್ದು. ಒಂದು ಕ್ವಿಂಟಲ್ಗೆ 30 ಕೆಜಿ ಹೊಡೆಯುವಂತ ಕೆಲಸ ಇವತ್ತ ರೈತರು ಶೋಷಣೆ ಮಾಡುವಂತ ಕೆಲಸವನ್ನ ಇವತ್ತು ಮಾಡಾಕತ್ತಾರ. ಅದಕ್ಕಾಗಿ ನಾವು ಇವತ್ತ ನಮ್ಮ APMC ಅಧಿಕಾರಿಗಳಿಗೆ ಮತ್ತು ಸೆಕ್ರೆಟರಿ ಅವ್ರಿಗೆ ಏನ್ ಒತ್ತಾಯ ಮಾಡಿದೀವಪ್ಪ ಅಂತಂದ್ರ, 16ರಿಂದ 18 ಮಂದಿ ಇಲ್ಲಿ ದಲ್ಲಾಳಿಗಳಿದಾರ. ಅವರು ಯಾವುದೇ ಒಂದು ಮಾಯ್ಚರ್ ಚೆಕ್ ಆಗ್ಬೇಕಾದ್ರೆ ಇಲ್ಲಿ ಸೆಕ್ರೆಟರಿ ಅವ್ರ ಮುಂದೆ ಚೆಕ್ ಆಗ್ಬೇಕು. ಅವ್ರ ಏನ್ ಬರೆದು ಕೊಡ್ತಾರ ಆ ಇದ್ರ ಮೇಲೆ ಬೆಲೆ ನಿಗದಿ ಆಗ್ಬೇಕಂತ ಇವತ್ತು ನಾವು ಅವರ ಸೆಕ್ರೆಟರಿ ಅವರಿಗೆ ಮತ್ತು ಅಧಿಕಾರಿಗಳಿಗೆ ಒತ್ತಾಯ ಮಾಡಿದೇವೆ. ಅವರು ಕೂಡ ಅದಕ್ಕೆ ಒಪ್ಕೊಂಡಿದ್ದಾರೆ. ಯಾವುದೇ ಒಬ್ಬ ರೈತರು ಇವತ್ತು ಬೈಲೊಂಗಲಕ್ಕೆ ಸೋಯಾಬೀನ್ ತಗೊಂಡ್ ಬಂದ್ರೆ ಎಲ್ಲರೂ ಬಂದು APMC ಆಫೀಸಿಗೆ ಬಂದು ತಾವು ಮೈಸೂರ್ ಚೆಕ್ ಮಾಡಿಸ್ಕೋಬೇಕು. ಅದನ್ನ ತಗೊಂಡು ಹೋಗಿ ನೀವು ಬೇಕಾದಂತ ದಲ್ಲಾಳಿಗಳಿಗೆ ಕೊಡ್ರಿ, ನಾವ್ ಯಾರು ಹೇಳಲ್ಲ ಇವಾಗ ಹೋಗಿ ಕೊಡ್ರಿ ಅಂತ ಹೇಳಿ. ನೀವ್ ಯಾರಿಗೆ ಕೊಡ್ರಿ, ಮೈಸೂರ್ ಇಲ್ಲಿ ಚೆಕ್ ಮಾಡಿಸ್ರಿ, ಇದ್ರ ಮೇಲೆ ನಿಮ್ಗೆ ರೇಟ್ ಫಿಕ್ಸ್ ಆಗ್ತತಿ. ಅನಧಿಕೃತವಾದಂತ ಯಾವುದೇ ಕೂಡ ಕಟಿಂಗ್ ಮಾಡಬಾರ್ದು. ಮತ್ತ ನಮ್ಮ ಒತ್ತಾಯ ಇನ್ನೊಂದ್ ಏನಪ್ಪಾ ಅಂದ್ರ, ರೈತರ 10ರಿಂದ 12 ಕ್ವಿಂಟಲ್ ಸೋಯಾಬೀನ್ ಹೋಗ್ತಾರ. ನೀವು ಸರ್ಕಾರದವ್ರು ಕೇವಲ 5 ಕ್ವಿಂಟಲ್ ತಗೊಂಡ್ರೆ ಉಳ್ದದನ್ನ ರೈತರು ಎಲ್ಲಿ ಏನ್ ಮಾಡ್ಬೇಕು? ಅದಕ್ಕಾಗಿ ನಮ್ಮ ಒತ್ತಾಯ 10 ಕ್ವಿಂಟಲ್ ಖರೀದಿಯನ್ನ ಒಬ್ಬ ರೈತನಿಂದ ಎಕರೆಗೆ 10 ಕ್ವಿಂಟಲ್ ಮಾಡ್ಬೇಕು. ಅದೇ ರೀತಿಯಾಗಿ ಯಾವ ದೊಡ್ಡ ಹಳ್ಳಿಗಳದಾವ ಅಲ್ಲಿ ಸರ್ಕಾರಿ ಖರೀದಿ ಕೇಂದ್ರಗಳನ್ನ ಚಾಲೂ ಮಾಡ್ಬೇಕು, ಆದಷ್ಟು ಬೇಗನೆ ಮಾಡ್ಬೇಕು. ಯಾಕಂದ್ರೆ ಎಲ್ಲಾ ಮುಗಿದ ಮ್ಯಾಗ ನೀವು ಸರಿ ಸರ್ಕಾರಿ ಖರೀದಿ ಕೇಂದ್ರ ಮಾಡಿ ಅದ್ ಮತ್ತು ದಲ್ಲಾಳಿಗಳಿಗೆ ಉಪಯೋಗ ಆಗ್ತದೆ. ಅದಕ್ಕಾಗಿ ದಯಮಾಡಿ ತಾವು ಅಧಿಕಾರಿಗಳದರಿ, ಜಾಸ್ತಿ ಮುತುವರ್ಜಿ ವಹಿಸಿ ರೈತರನ್ನ ಶೋಷಣೆ ಮಾಡಬೇಡ್ರಿ. ದಯಮಾಡಿ ತಾವು ಇದಕ್ಕ ಸ್ಪಂದನೆ ಮಾಡಿ ತಾವು ಆದಷ್ಟು ಜಲ್ದಿ ಖರೀದಿ ಕೇಂದ್ರವನ್ನ ತೆಗಿಬೇಕಂತೇಳಿ ನಮ್ಮ ಪರವಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡ್ಬೇಕು.
ಮಾಡ್ತೀರಾ ಮುಂದೆ?
ಮುಂದೆ
ಇಷ್ಟೆಲ್ಲ ಘಟನೆ ಆದ್ರೂ ಕೂಡ ನೀವು ಸುಮ್ಮನೆ ಇದ್ದೀರಾ ಯಾಕೆ ಅಂತ?
ಕಳೆದ ಒಂದು ವಾರದಿಂದ ಮಾರ್ಕೆಟ್ಗೆ ಸೋಯಾಬೀನ್ ಅವಕ್ ಆಗ್ತೈತಿ. ನಾವು ಡೈಲಿ ಡೈಲಿ ರಿಪೋರ್ಟ್ ತಗೊಳ್ತಾ ಇದ್ದೀವಿ. ಮತ್ತೆ ರ್ಯಾಂಡಮ್ ಆಗಿ ನಾವು ಎಲ್ಲ ಕಡೆ ಚೆಕ್ ಮಾಡಿದ್ದೇವೆ. ನಮ್ಮಲ್ಲೇನೋ ಒಂದು ಮಾಯ್ಶ್ಚರ್ ಮೀಟರ್, ನಮ್ಮ ಹತ್ರ ಯಾರು ಬಂದು ಚೆಕ್ ಮಾಡಿಸಿಲ್ಲ. ನಾವು ರ್ಯಾಂಡಮ್ ಆಗಿ ಹೋಗಿ ಚೆಕ್ ಮಾಡ್ತೇವೆ. ಎಲ್ಲಾ ರೈತರನ್ನು ಚೆಕ್ ಮಾಡಕ್ಕಾಗದ್ರು ನಾವು ಹೋದ ಸಮಯದಾಗ ನಾವು ಎಲ್ಲಿ ಚೆಕ್ ಮಾಡಿರ್ತೀವಿ ಅಲ್ಲಿ ಕರೆಕ್ಟ್ ಬಂದಿರ್ತೀವಿ. ಈಗ ಏನಾಗಿದೆ, ಅರೈವಲ್ಸ್ 20,000 ಕ್ವಿಂಟಲ್ಕಿಂತ ಹೆಚ್ಚು ಬಂದಿದಲ್ಲ, 20,000 ಕ್ವಿಂಟಲ್ಕಿಂತ ಹೆಚ್ಚು ಅರೈವಲ್ಸ್ ಆಲ್ರೆಡಿ ಬಂದದ. ಇದನ್ನ ನಾವು ಬೆಂಬಲ ಬೆಲೆ ಖರೀದಿ ಟಾಸ್ಕ್ ಫೋರ್ಸ್ ಅವ್ರಿಗೆ ಆಲ್ರೆಡಿ ವರದಿ ಮಾಡಿದೇವಿ. ಇಲ್ಲಿ ಬೈಲೊಂಗಲ್ದಾಗ ಖರೀದಿ ಕೇಂದ್ರನ ಪ್ರಾರಂಭ ಮಾಡ್ಬೇಕಂತ ಹೇಳಿ ಅದಕ್ಕ ಜಿಲ್ಲಾಧಿಕಾರಿ ಅವರ ಅಧ್ಯಕ್ಷ ಅದಾರ, ನಮ್ಮ ಡೆಪ್ಯೂಟಿ ಡೈರೆಕ್ಟರ್ ಅದಕ್ಕೆ ಮೆಂಬರ್ ಅದಾರ. ಈಗಾಗಲೇ ನಾನು ರಿಪೋರ್ಟ್ ಮಾಡಿದ್ದೇನೆ. ಈಗ ಇನ್ನೊಂದ್ 2-3 ದಿವಸದಲ್ಲಿ ಮೀಟಿಂಗ್ ಆಗ್ತದೆ, ಇಲ್ಲಿ ಖರೀದಿ ಪಾಯಿಂಟ್ ಅನ್ನು ಚಾಲು ಆಗ್ತದೆ.